ನಾನು ಸುಮಾರು ಸಮಸ್ಯೆಗಳಿದ್ದಾವೆ, ಅವ್ಯಾವ ಸಮಸ್ಯೆಗಳಲ್ಲ, ಸ್ನೇಹಿತರು ಅಂತ ಅಂದ್ಕೊಂಡು ಆನಂದವಾಗಿದ್ದೀನಿ.
ಹಾಂ ಸರ್. ಅದೇ ಹೇಳ್ತಾ ಇದ್ರಿ ಆಫ್ the camera, ಈ ಕಡೆ ಕಿವಿ ಪ್ರಾಬ್ಲಮ್ ಆಗಿದೆ, ಎಲ್ಲವೂ ಕೂಡ ಶೂಟಿಂಗಿಂದನೇ ಬಹಳಷ್ಟು ಭಾಗಗಳನ್ನ.
ನಾಟಕ ಮತ್ತು ಶೂಟಿಂಗ್ನಲ್ಲಾದಂಥ ಆಕಸ್ಮಿಕ ಘಟನೆಗಳ ಜೊತೆಯಲ್ಲಿ ಅನಿವಾರ್ಯ ಆಕ್ಸಿಡೆಂಟ್ ಅಂತೀವಲ್ಲ, ಹಾಗೆ 5-6 ವಾಸಿ ಆಗದೇ ಇರತಕ್ಕಂಥ ರೋಗ ಅಂತ ಹೇಳಲ್ಲ, ಡಿಫಿಷಿಯನ್ಸಿ ತೊಂದರೆ ಆಗಿದೆ ಶರೀರಕ್ಕೆ, ಆರೋಗ್ಯ. ಅದಕ್ಕೆ ಎಚ್ಚರಿಕೆಯನ್ನು ವಹಿಸಬೇಕಾಗಿದೆ. ನಾನು ಭಾಳ ಕಡೆ ಎಲ್ಲರಿಗೂ ಹೇಳ್ತಾ ಇದ್ದೆ, ಇವತ್ತು 5 ದೊಡ್ಡ ವಾಸಿಯಾಗದೇ ಇರೋ ಕಾಯಿಲೆಗಳಿರೋದ್ರಿಂದ ನನಗೆ ಚಿಂತೆ ಮಾಡ್ತಾರೆ, ಅದನ್ನು ಆಮೇಲೆ ಹೇಳ್ತೀನಿ. ನನ್ನ ಹೆಂಡತಿ ಮದುವೆ ಆದಾಗ ಮೊದಲನೇವಳು ನನಗೆ, ಫಸ್ಟ್ ವೈಫ್ ಅವಳೇನೆ. ಈಗ ಅವರು 6th wife. ಯಾಕೆ ಅಂತ ಭಾಳ ಜನ ಕೇಳ್ತಾರೆ, ಅದಕ್ಕೆ ಹೇಳಿದೆ, ಹೆಂಡತಿಯನ್ನು ಬಿಟ್ಟು 15 ದಿವಸ ಇರ್ಬೋದು ನಾನು, ತಿಂಗಳಿರ್ಬೋದು.
ಓಕೆ.
ಊರಿಗೆ ಹೋಗಿದ್ದಾರೆ, ತವ್ರ ಮನೆಗೆ ಹೋಗಿದ್ದಾರೆ, ಫಾರಿನ್ಗೆ ಹೋಗಿದ್ದಾರೆ, ಟೂರ್ ಹೋಗಿದ್ದಾರೆ ಅಂತ.
ಹಾಂ ಹಾಂ ಹೌದು.
ಈ ಮುಂಡೆ ಇದೆಲ್ಲ ಡಿಫಿಷಿಯನ್ಸಿ, ಆ ಮಾತ್ರೆ ಪ್ರತಿದಿನ ತಗೊಳ್ಳದೇ ಇದ್ದರೆ ಎವ್ರಿ ಡೇ ಜೊತೆಯಲ್ಲೇ ಇರಬೇಕು ಅವರು.
ರೋಗ. ಹಾಂ ಹ್ಞೂ
ಅವರಿಲ್ಲದೆ ನಾನಿಲ್ಲ. ನಾನು ಪ್ರವಾಸ ಹೋದರೆ ಹೆಂಡ್ತಿನ ಮೊದಲು ಕರೆಯಲ್ಲ, ಮೊದಲು ಇವನು ಕರಿತೀನಿ.
ಹ್ಞೂ ಟ್ಯಾಬ್ಲೆಟ್ಗಳು ಒಟ್ಟಿಗೆ.
ಅದು ಡಬ್ಬ ಎಲ್ಲ ಆದಮೇಲೆ ನೀನು ಬರೋಂಗಿದ್ರು ಬರ್ಬೋದಮ್ಮ ಅಂತೀವಿ.
ಹಾಂ
ಆ ಥರದ ತಮಾಷೆನೂ ಮಾಡ್ತೀನಿ.
ಓಕೆ.
ಆಕೆಗೆ ಆಮೇಲೆ ಅರ್ಥ ಆಯ್ತು ಏನು ಅಂತ. ಅದು ಶುಗರ್ ಪೇಷಂಟು, ದಿನಾ ತಗೊಳ್ಳೇಬೇಕಾ ಇನ್ಸುಲಿನ್ನು ಇದೆಲ್ಲ.
ಹಾಂ ಹಾಂ ಹೌದು ಹೌದು. ಹಾಂ
ಆಮೇಲೆ ಅದು ಹಾರ್ಟ್ ಪೇಷಂಟು, ಅದಕ್ಕೆ 100% ಬ್ಲಡ್ ತಿನ್ನಾಗೋದಕ್ಕೆ ಮತ್ತೊಂದು ಮಗದೊಂದಕ್ಕೆ ಪ್ರತಿದಿನ ಮಾತ್ರೆಗಳು ತಗೋಬೇಕು.
ಹಾಂ ಹ್ಞೂ ಹ್ಞೂ
ಅದಾಯ್ತಾ. ಥೈರಾಯ್ಡ್ ಸತ್ತೇ ಹೋಗ್ಬಿಟ್ಟಿದೆ ಗ್ಲ್ಯಾಂಡ್ಸ್, ನನಗೆ ಉತ್ಪತ್ತಿನೇ ಇಲ್ಲ.
ಹಾಂ ಹಾಂ
24 ಗಂಟೆಗೆ ಒಂದು ಸತಿ ಒಂದು ಮಾತ್ರೆ ತೊಗೊಳ್ಳೋದೇ ಇದ್ದರೆ ನೀವು ನಮ್ಮನ್ನು ಎಬ್ಬರ್ಸೋಕ್ಕಾಗೋದೇ ಇಲ್ಲ, ಮಲ್ಲಿಗೆ ಬಿಟ್ಟಿರ್ತೀನಿ.
ಹಾಂ ನಿದ್ದೆ ಮಾಡು.
ಅಂದರೆ ಕೋಮಾಗೆ ಹೋಗೋ ಚಾನ್ಸ್ ಇರುತ್ತೆ. ಗ್ಯಾಸ್ಟ್ರೈಟಿಕ್ ಇದ್ರ ಜೊತೆ ಒಳಗೆ, ಅದಕ್ಕೆ ಅನಿವಾರ್ಯವಾಗಿ ಮಾತ್ರೆ ತೊಗೋಬೇಕಾ.
ಹಾಂ ಹಾಂ
ಇದ್ರ ಜೊತೆ ಒಳಗೆ ಹಿಂದೆ ಸ್ವಲ್ಪ ಪೈಲ್ಸ್ ಬೇರೆ ಆಗಿತ್ತು, ಅದಕ್ಕೆ ಆಗಾಗ್ಗೆ ಅದು ಸಮಸ್ಯೆ ಕೊಡ್ತಿರ್ತದೆ.
ಹಾಂ ಹಾಂ
ಹೀಗಾಗಿ ನನ್ನ ಹೆಂಡತಿ ಆರನೇವರು ಅಂತ ನಾನು ಹೇಳ್ತಿದ್ದೆ.
ಹೌದು.
ಹಾಗಾಗಿ ಆದರೆ ನನಗೆ ಇದನ್ನು ದುಃಖದಲ್ಲಿ ಹೇಳ್ಕೊಳ್ಳೋದಿಲ್ಲ.
ಹಾಂ
ಯಾಕೆ ಅಂತಂದರೆ ಕಷ್ಟಗಳು ಸಮಸ್ಯೆಗಳು ಯಾವುದೋ ಮನುಷ್ಯನಿಗೆ ಬರಬೇಕಾಗತ್ತೆ ಅಥವಾ ಪ್ರಾಣಿಗಳಿಗೆ ಬರಬೇಕು.
ಹಾಂ
ಪ್ರಾಣಿ ಹೇಳ್ಕೊಳ್ಳೋಕ್ಕಾಗಲ್ಲ, ನಮ್ಗೆ ಹೇಳಕ್ಕೆ.
ಹ್ಞೂ
ಆದರೆ ವಾಸಿ ಆಗೋದಾದರೆ ಜ್ವರ ಬಂತು ಇವತ್ತು ವಾಸಿ ಮಾಡ್ಕೋಬೋದು, ಗಾಯ ಆಯಿತು ಅದನ್ನು ವಾಸಿ ಮಾಡ್ಕೋಬೋದು.
ಹ್ಞೂ ಹ್ಞೂ ಹ್ಞೂ
ಈ ಗಾಯ ಆದರೂ ವಾಸಿ ಮಾಡ್ಕೊಳ್ಳೋಕ್ಕಾಗಲ್ಲ ಶುಗರ್ ಪೇಷಂಟ್ ಇರೋದ್ರಿಂದ.
ಹೌದೌದು, ಶುಗರ್ ಇದ್ದರೆ ಸರ್, ಹೌದು.
ಹಾಗಾಗಿ ನಾನೇನು ಅಂದ್ಕೊಂಡೆ ಅಂತ ಅಂದರೆ, ಎಷ್ಟು ವರ್ಷ ನಮ್ಮ ಪ್ರಕೃತಿನಲ್ಲಿ ನಾವಿರೋದು?
ಹ್ಞೂ
120 ವರ್ಷನ ಹೇಳೋ ಶಾಸ್ತ್ರದ ಪ್ರಕಾರ ಹೇಳೋ ಪ್ರಕಾರ 120 ವರ್ಷ, ಅದು ಗ್ಯಾರಂಟಿ ಇಲ್ಲ, 100 ದಾಟೋದೇ ಕಷ್ಟ.
ಹಾಂ ಹಾಂ ಹೌದು ಹೌದು.
ಆದರೆ ಎಲ್ಲಿನ ತನಕನೂ ಇರಬೇಕು ಅಲ್ಲಿವರೆಗೂ ಚೆನ್ನಾಗಿ ಓಡಾಡ್ಕೊಂಡು ಮಾತಾಡ್ಕೊಂಡು ನಗ್ನಗ್ತಾ ಇರಬೇಕು ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಹಾಂ
ಆದರೆ ಇವೆಲ್ಲಕ್ಕೂ ಎಚ್ಚರಿಕೆ ವಹಿಸಬೇಕಾಗಿರೋದು ಅನಿವಾರ್ಯವಾಗಿದೆ.
ಹ್ಞೂ
ಮುಂಚೆ ನನ್ನ ಮಾತನ್ನು ನನ್ನ ಬಾಡಿ ಕೇಳ್ತಿತ್ತು, ನನ್ನ ಕೈ ಕಾಲೆಲ್ಲ ಕೇಳ್ತಿದ್ದು ನಾನು ಹೇಳ್ದಂಗೆ.
ಹ್ಞೂ ಹೌದು.
ಈಗ ಅವ್ರು ಹೇಳ್ದಂಗೆ ನಾವು ಕೇಳಬೇಕಾಗಿದೆ.
ನಾವು ಕೇಳಬೇಕು. ಹ್ಞೂ
ಈಗ ನಾನು ಜಂಪ್ ಮಾಡಬೇಕು ಅಂತಂದ್ರೆ ಅದು ಹೇಳುತ್ತೆ, ಸ್ವಲ್ಪ ಗೌರವವಾಗಿರಿ, ಅದೆಲ್ಲ ಆಗಲ್ಲ ನಿಮಗೆ, ವಯಸ್ಸು ಮೀರೋಗಿದೆ.
ಹ್ಞೂ ಹ್ಞೂ ಆಗಲ್ಲ. ಹಾಂ
ಈ ಥರದ ಎಚ್ಚರಿಕೆಯನ್ನು ನಾವು ಮಾಡಿಕೊಂಡು ಕುಟುಂಬದಲ್ಲಿ ಸುಖವಾಗಿದ್ದರೆ, ಕುಟುಂಬನೂ ಕೂಡ ನಮ್ಮದನ್ನು ಜೊತೆಯಲ್ಲಿ ತಗೊಂಡೋದ್ರೆ, ಅವರು ನಮಗೆ ಸಹಕರಿಸ್ಬಿಟ್ರೆ ಈ ಥರ ನಾನಿರೋ ಥರ ಇರೋಕ್ಕೆ ಇದು 71ನೇ ವಯಸ್ಸಿನಲ್ಲಿ ಇದು 36 37 ವರ್ಷದಿಂದ ನನಗಿರೋ ಸಮಸ್ಯೆಗಳು ಇದಾಗಿರೋದು.
ಹ್ಞೂ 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 ಸಮಸ್ಯೆಗಳು.
ಅದು ಆಯಿತು, ಸಿನಿಮಾ ಜಗತ್ತಿನಲ್ಲಿ ಕಣ್ಣು ಹೋಯಿತು, ನಾಟಕದ ಜಗತ್ತಿನಲ್ಲಿ ಕಿವಿ ಹೋಯಿತು, ಆಮೇಲೆ ಇನ್ನೊಂದು ಶೂಟಿಂಗ್ನಲ್ಲಿ ತಲೆ ಬುರುಡೆ ಏಟಾಗಿ ಬ್ರೈನ್ ಪ್ರಾಬ್ಲಮ್ ಆಯಿತು, ಗಂಟ್ಲು ಹೋಯಿತು ಜ್ವಾಲಾಮುಖಿ ರಾಜ್ಕುಮಾರ್ ಅವ್ರ ಪಿಕ್ಚರಲ್ಲಿ. ಆಮೇಲೆ ಹಾರ್ಟ್ ಅಟ್ಯಾಕು ನಾಟಕ ಆಡ್ತಿದ್ದಾಗಲೇ ಕುಸಿದೆ, ಮುಖ್ಯಮಂತ್ರಿ ನಾಟಕ ಆಡ್ತಿದ್ದಾಗಲೇ ಬೆಂಗಳೂರಿನಲ್ಲೇ ಇದ್ದೆ, ಬಚಾವಾದೆ. ನಮ್ಮ ಡಾಕ್ಟರ್ ಮಂಜುನಾಥ್ ಅವರು ನೋಡಿ ನನ್ನ ಸೀತಾರಾಮ್ ಭಟ್ರು ಅಂತ ಇನ್ನೊಬ್ಬ ಡಾಕ್ಟ್ರು ಕುಯ್ದಿದ್ದನ್ನು ಸೋರೆಕಾಯಿ ಕುಯ್ದಂಗೆ ಅಲ್ಲಿ ಕುಯ್ದು ನರ ತೆಗೆದು ಅಳ್ಳಾಡಿಸಿ ಎಲ್ಲ ಹಾಕಿ ತುಂಬಿ ತಿರ್ಗ ಆಚೆ ಕಳಿಸಿದ್ದಾರೆ. ಈಗ ಇದಕ್ಕೆ ಏನು ಹೇಳ್ಬೇಕು ನಾನು ಅಂದರೆ, ಎಲ್ರಿಗೂ ನಾನು ಹೇಳೋದೇನಂತಂದರೆ ಕಿವಿ ಮಾತು, ಈ ರೀತಿಯಾಗೆ ತಗೊಳ್ಳಿ ಜೀವನನ. ಬರುತ್ತೆ ಮನುಷ್ಯನಿಗಲ್ದೆ ಯಾರಿಗೂ ಬರುತ್ತೆ, ಯಾಕೆ ಬೇಜಾರು ಮಾಡ್ಕೋಬೇಕು? ಆಮೇಲೆ ಏನು ಗ್ಯಾರಂಟಿ ನಾವು ಎಷ್ಟು ದಿವಸ ಅಂತ? ನನಗೆ ಆಸೆ ಇದೆ ಅಪ್ಪ, 120 ವರ್ಷವೂ ಬದುಕಿರಬೇಕು. ಆಗುತ್ತಾ ಯಾವನಿಗೆ ಗೊತ್ತು? ಆದರೆ ಸಂತೋಷವಾದ, ಆದರೆ ಇನ್ಯಾರಿಗೂ ಹೊರೆಯಾಗಿ ಬದುಕಿರೋದು ಬೇಡ ಅಂತ. ಅದಕ್ಕೇನು ಮಾಡಬೇಕು, ಒಂದು ಸ್ವಲ್ಪ ವಯಸ್ಸಾಗ್ತಾ ಆಗ್ತಾ ಮನೆಯವ್ರ ಜವಾಬ್ದಾರಿ, ಮಕ್ಕಳ ಜವಾಬ್ದಾರಿ, ಮೊಮ್ಮಕ್ಕಳ ಜವಾಬ್ದಾರಿ, ಸ್ನೇಹಿತರು ನಮ್ಮನ್ನು ನಂಬಿದ್ದವ್ರ ಜವಾಬ್ದಾರಿ, ಅವ್ರಿಗೇನಾದರೂ ಸಹಕಾರ ಮಾಡೋಕ್ಕಾದ್ರೆ ಕೈ ಚಾಚೋಣ, ಆಗದೆ ಆದರೆ ಅನುಕಂಪ ತೋರ್ಸೋಣ, ಕೆಟ್ಟದ್ದಂತೂ ಮಾಡೋದು ಬೇಡ, ದುಃಖದಲ್ಲಿ ಮುಳುಗಿಸೋದು ಬೇಡ. ಇದಿಷ್ಟೇ ನನ್ನ ನೀತಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.